ಹಡದ ತಾಯಿಗೆ ತರಬ್ಯಾರಿ ಕೋತ. 12 ದೇವರಿಗೆ ಹರಕೆಯ ಹೊತ್ತ. ಹಡದ ತಾಯಿಗೆ ತರಬ್ಯಾರಿ ಕೋತ. ತಾಯಿ ಉಪಕಾರ ಬಾಳದು ತಮ್ಮ, ನಿಮಗೇನು ಗೊತ್ತ? ತಾಯಿ ತ್ಯಾಗ ದೊಡ್ಡದು ತಮ್ಮ, ನಿನಗೇನು ಗೊತ್ತ?
ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಕೂತ. ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಕೂತ. ತಾಯಿ ಉಪಕಾರ ಬಾಳದು ತಮ್ಮ, ನಿಮಗೇನ ಗೊತ್ತ? ತಾಯಿ ಉಪಕಾರ ದೊಡ್ಡದು ತಮ್ಮ, ನಿಮಗೇನ ಗೊತ್ತ?
ಏ ಸಣ್ಣವಿದ್ದಾಗ ಭಗಲಾಗ ಹೊತ್ತ ತಿರುಗಾಡಿ ತಾಯಿಯ ತಾಯಿತ ಚುಕ್ಕಿ ಚಂದ್ರಮ ತೋರಿಸಿ ನಿನಗ ಒಡಸಲ ಮಾಡಿತೋತ. ಏ ಮಗ ಉಂಡರ ಹಡದ ತಾಯಿಗೆ ಹರುಷ ತುಂಬಿ ಬರತೆ. ಏ ಮಗ ಉಂಡಗ ಹಡದ ತಾಯಿಗೆ ಹರುಷ ತುಂಬಿ ಬರತೆ. 12 ದೇವರಿಗೆ ಹರಕೆಯ ಹೋತ, ಹಡದ ತಾಯಿಗೆ ತರಬ್ಯಾರಿ ಕೋತ. ತಾಯಿ ತ್ಯಾಗ ದೊಡ್ಡದು ಪ್ಯಾಲಿ ನಿಮಗೇನು ಗೊತ್ತ? ಓ ತಾಯಿ ಉಪಕಾರ ಬಾಳದು ತಮ್ಮ, ನಿಮಗೇನು ಗೊತ್ತ?
ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ
ಕೋತ.
ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ
ತರಬ್ಯಾರ ಕೋತ.
ತಾಯಿ ಉಪಕಾರ ಬಾಳದು ತಮ್ಮ,
ನಿಮಗೇನು ಗೊತ್ತ?
ತಾಯಿ ಉಪಕಾರ ದೊಡ್ಡದು ತಮ್ಮ, ನಿಮಗೇನ ಗೊತ್ತ?
ಏ ಮಗ ಬೆಳೆದು ದೊಡ್ಡವಾಗಿ ನಿಂತ ತಾಯಿ ತಂದೆ ಹುಡುಕ್ಯಾಡಿ ಸೋತ ಚಿನ್ನದಂತ ಎಣ್ಣ ತಗದ ಮದುವೆ ಮಾಡ್ಯಾರ ಹಾಕಿತ. ಏ ಮಗ ಬೆಳೆದು ದೊಡ್ಡವಾಗಿ ನಿಂತ ತಾಯಿ ತಂದೆ ಹುಡುಕ್ಯಾಡಿ ಸೊತ್ತ ಚಿನ್ನದಂತ ಎಣ್ಣ ತಗದ ಮದುವೆ ಮಾಡ್ಯಾರ ಹಾಕಿತ. ಏ ಮಡದಿ ಮನೆಗೆ ಬಂದಾಳು ಗಂಡನ ಕೈಯ ಹಿಡದ ಏ ಹೆಂಡತಿ ಮನೆಗೆ ಬಂದಾಳು ಗಂಡನ ಕೈಯ ಹಿಡದ ನಕ್ಕೋತ.
ನಕ್ಕೋತ
ನೀ ನಡೆವ ಹಾದಿಯಲ್ಲಿ ಹಾಗೆ ಹೂವು ಬಾಡದಿರಲಿ, ಈ ಬಾಳು ಬುತ್ತಿಯಲಿ ಈ ಪಾಲು ನಿನಗಿರಲಿ, ಈ ಬಾಳು ಬುತ್ತಿಯಲಿ ಎಲ್ಲ ನಿನಗಿರಲಿ.
ದೇವರಿಗರಕೆಯ ಹೊತ್ತ ಹಡದ ತಾಯಿಗೆ
ತರದಾರ ಕೋತ
ಹಡದ ದೇವರಿಗರಕೆಯ ಹೊತ್ತ
ಹಡದ ತಾಯಿಗೆ ತರದಾರ ಕೋತ.
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ? ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ?
ಮಡದಿ ಮನೆಗೆ ಬಂದಾಳ ಗಂಡನ ಕೈ ಹಿಡ್ದ
ನಕ್ಕೋತ ನಕ್ಕೋತ.
ಅವಾಗ ಒಬ್ಬಾಕಿ ಹೆಣ್ಣು ಮಗಳು ಗಂಡನ ಮನೆಗೆ ಹೊಂಟ್ಲಂದ್ರ ಇಡೀ ಮನ್ಯಾನ ಜನ ಎಲ್ಲ, ಇಡೀ ಓಣ್ಯಾನ ಜನ ಎಲ್ಲ ದುಃಖ ದುಃಖ ಮಾಡಿ ದುಃಖ ಮಾಡಿ ಹತ್ತು ಹತ್ತು ಕಳಿಸ್ತಿದ್ರು.
ಹಾ ಹಾ ಏನ್ ಮಾಡ್ತಿಳು? ಹೌದು ಹೌದು,
ಆ ಹೆಣ್ಮಗಳು ಹತ್ತು ಹತ್ತು ಗಂಡನ ಮನೆಗೆ ಹೋಗ್ತಿದ್ಲು.
ಕಣ್ಣು ಕೆಂಪು ಮಾಡ್ಕೊಂಡು.
ಅವಾಗ ಅಳ್ಕೋತ ಹೋಗಿದ್ರು. ಈಗ ಯಾಕೆ ನಕ್ಕೋತ ಹೋಕ್ಕಾರ?
ಈಗ ಬ್ಯಾರೆ ಅದ.
ಯಾಕ?
ನಾ ಲಗ್ನ ಇಲ್ಲ ಏನಿಲ್ಲ, ಹೋಗಿ ಹೆಂಡತಿನ ನೋಡೋಟಿಗೆ ಫೋನ್ ಕಾಂಟ್ಯಾಕ್ಟ್ ಚಲೋ ಇರ್ತಾವ.
ಹೌದು,
ಈಗ ಬರಾಗ ನಂಬರ್ ಕೊಟ್ಟು ಬರ್ದೆ, ನೀನ್ ನಾಳೆ ಒಂದು ಚಕ್ಕಲ್ ಮಿಸ್ ಕಾಲ್ ಮಾಡೋದಂಗ.
ಹಿಂಗ ಹಾ ಹಿಂಗ
ಮೊಬೈಲ್ ಕೊಡಿಸಿ ಕೊಡ್ತಾರ.
ಇಲ್ಲ, ಅವಾಗಿನ ಕಾಲಮಾನದೊಳಗೆ ಮುಂದಿನ ಊರು ಗೊತ್ತಿರ್ಲಿಲ್ಲ ಹೆಣ್ಣು ಮಕ್ಕಳಿಗೆ.
ಹಾ ಹಾ ಹೌದು
ಹಿರಿಯರ ಆಜ್ಞಾದೊಳಗೆ ನಡೀತಿದ್ರು.
ಹೌದು,
ಹಿರಿಯರು ಎಂಥವ್ರಿಗೆ ಮಾಡಿಕೊಡ್ತಾರೆ ಅಂಥವ್ರಿಗೆ ಆಗ್ತಿದ್ರು.
ಲಗ್ನ ಆಗ್ತಿದ್ರು. ಹೌದು,
ಈಗೆಲ್ಲ ಸ್ವಂತ ಸೆಲೆಕ್ಟ್ ಐತಿ.
ನಮ್ಮಂತ ಕುರ್ಸಾಲೆಗಳಿಗೆ.
ಹಾ, ಸ್ವಂತ ಸೆಲೆಕ್ಟ್ ಐತಿ.
ಹೌದು
ಈಗ ಹುಡುಗ ಹುಡುಗಿ ಒಪ್ಪಿದ್ರೆ ಮದ್ವಿ, ಇಲ್ಲದ್ರ ಮದುವೆ ಆಗಂಗಿಲ್ಲ.
ಹೌದು, ಮದುವೆ ಎಲ್ಲ ಬಂದೀಗ.
ಯಾವಾಗ ಹುಡುಗ ಹುಡುಗಿ ಎಂಗೇಜ್ಮೆಂಟ್ ಆಯ್ತ ತಿಳ್ಕೊ, ಮಳ್ಳ ಮರುದಿನ ಸ್ವಂತ ರೊಕ್ಕ ತಾಯಿ ತಂದಿಗೆ ಕಾಡಿ ಬೇಡಿ ಕಡೆಗೆ ತುಡುಗು ಮಾಡ್ಯಾರ ಯಾನರೇ ಮನೆಯಂದು ಒಟ್ಟು ಗಂಟು ಮಾಡಿ ಒಂದು 10,000 ರೂಪಾಯಿ ಮೊಬೈಲ ಲಗ್ನ ಆಗುತ್ತೆ.
ಹೌದು ಹೌದು,
ಮೊದಲು ಎಂಗೇಜ್ಮೆಂಟ್ ಆದ ತಕ್ಷಣ ಹೊಯ್ದು ಹೆಂಡತಿ ಕೊಡ್ತಾರ.
ನಾ ಎಂಗೇಜ್ಮೆಂಟ್ ದೂರ ಹೋಗ್ಯಾರ, ನಮ್ಮ ಕಡೆ ಬರೀ ನೋಡಕ್ ಹಾನ ಕೊಟ್ಟು ಬಂದ್ಬಿಟ್ಟಾರ ಈಗ.
ಹಿಂಗೆ
ಹೌದು,
ಎಂಗೇಜ್ಮೆಂಟ್ ಆಯ್ತಂದ್ರೆ ಮೊಬೈಲ್ ಕೊಡ್ತಾರೆ, ಕಾಂಟ್ಯಾಕ್ಟ್ ಚಾಲೂ ಆಕದ. ಇನ್ನ ಮದ್ವಿ ಒಂದು ವರ್ಷ ಅದು ಮುಂದ.
ಹೌದು.
ಖರೆ ಹೀಗೆ ಕಾಂಟ್ಯಾಕ್ಟ್ ಚಾಲೂ ಐತಿ. ಹೆಂಡತಿ ಮನ್ಯಾನ ಸುದ್ದಿ, ಅವ್ರ ತಾಯಿ ಹೆಂಗ, ತಂದೆ ಹೆಂಗ, ಎಲ್ಲ ಇದು ತನ್ನ ಹಿಸ್ಟ್ರಿ ತನ್ನ ಮನೆ ಹೇಳುದು.
ದೋಸ ವಿಡಿಯೋ ಕಾಲ್ದಾಗ
ಹ್ಯಾಂಡ್ ಹೇಳಕತ್ತಾಳ ತಿಳ್ಕೊಂಡು ಇದು ಬಾಯಿ ತೆರೆದು ಅವನ ಮನೆ ನಮ್ಮ ಅಪ್ಪ ಹಂಗ, ನಮ್ಮ ಅವ್ವ ಹಿಂಗ,
ನಮ್ದು ಹೆಂಗೈತಿ, ನಮ್ದು ಹಂಗೈತಿ,
ನನಗೆ ಅವ್ರು ಅನ್ಸ್ತಾರೆ ಇವ್ರು ಅನ್ಸ್ತಾರೆ, ಇದು ಎಲ್ಲ ಗುಟ್ಟು ಹೆಂಡತಿ ಮುಂದೆ ಇವ ಹೇಳ್ತಾನ.
ಶಿಸ್ತ ಬಂಡಲ್ ಹೇಳ್ತಾರ.
ಹೇಳ್ತಾನ.
ಹೌದು.